ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹಳೆ ಆಂಡ್ರಾಯ್ಡ್ ಫೋನ್ ಆಗಿರ್ಬೋದು, ಇಲ್ಲಾಂದ್ರೆ ಈಗ ಕರೆಂಟ್ ಆಗಿ ನೀವು ಯೂಸ್ ಮಾಡ್ತಿರೋ ಆಂಡ್ರಾಯ್ಡ್ ಫೋನ್ ನ ಯಾವ ತರ iPhone ಗೆ Convert ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ಡ್ರೀಮ್ ಇದ್ದೇ ಇರ್ತದ್ರು, iPhone ತಗೊಬೇಕು, ನಾವು ಕೂಡ ಯೂಸ್ ಮಾಡಬೇಕು ಹಾಗೆ ಹೇಗೆ ಅಂತ. ಆದ್ರೆ ಏನ್ ಮಾಡ್ತೀರಾ, ಎಲ್ಲರೂ ಕೂಡ iPhone ತಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಈಗ ನಿಮ್ಮ ಹಳೆಯ ಆಂಡ್ರಾಯ್ಡ್ ಫೋನ್ ಅಂದ್ರೆ ಯೂಸ್ ಮಾಡ್ತಿರೋ ಆಂಡ್ರಾಯ್ಡ್ ಫೋನ್ ನೀವು iPhone ಗೆ Convert ಮಾಡ್ಕೊಂಡು ತುಂಬಾ ಈಸಿಗೆ iPhone ತರನೇ ಯೂಸ್ ಕೂಡ ಮಾಡ್ಬೋದು. ಸೇಮ್ ಟು ಸೇಮ್ ನಿಮಗೆ iPhone ಒಂದು ಫೀಲ್ ಅನ್ನೇ ನೀಡುತ್ತೆ. ಫ್ರೆಂಡ್ಸ್, ಇಲ್ಲಿ ಅಬ್ಸರ್ವ್ ಕೂಡ ಮಾಡಬಹುದು, ಇದು ಆಂಡ್ರಾಯ್ಡ್ ಫೋನ್ ಕೂಡ ಆಗಿದೆ. ಕ್ಲಿಯರ್ ಆಗಿ ಅಬ್ಸರ್ವ್ ಕೂಡ ಮಾಡಿ. ನಂತರ ನೋಡಬಹುದು, ಸೈಡ್ ಅಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಅನ್ನ ಕೂಡ ಆನ್ ಮಾಡಿದೀನಿ. ನೀವು iPhone ನ ಕೈಯಲ್ಲಿ ಇಟ್ಕೊಂಡಾಗ ಅದರ ಹೋಮ್ ಸ್ಕ್ರೀನ್ ಮತ್ತೆ ನೋಟಿಫಿಕೇಶನ್ ಬಾರ್ ಯಾವ ತರ ಕಾಣುತ್ತೆ ಪ್ರತಿಯೊಂದು ಕೂಡ ಅದೇ ರೀತಿಯಾಗಿ ನೀವು ಆಂಡ್ರಾಯ್ಡ್ ಕೂಡ ಚೆಕ್ ಮಾಡ್ಕೊಬಹುದು, ನೋಡಬಹುದು. ಪ್ರತಿಯೊಂದು ಕೂಡ ನಿಮಗೆ iPhone feel ಅನ್ನ ಕೂಡ ನೀಡ್ತಾ ಇರೋ ಅಷ್ಟು ಸಖತ್ತಾಗಿರುವ ಒಂದು ಫ್ಯೂಚರ್ ಕೂಡ ಆಗಿದೆ. ಇದನ್ನ ನೀವು ನಿಮ್ಮ ಆಂಡ್ರಾಯ್ಡ್ ಫೋನ್ ಯಾವ ತರ ಯೂಸ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ನೀವು ಯಾವುದೇ ಫೋನ್ ಯೂಸ್ ಮಾಡ್ತಾ ಇರಿ, ತುಂಬಾ ಈಸಿಯಾಗಿ ನಿಮ್ಮ ಫೋನ್ iPhone ಗೆ Convert ಕೂಡ ಮಾಡ್ಬೋದು. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರುವಣ್ಣ. ನಿಮ್ಮ ಫೋನ್ನ iPhone ಆಗಿ Convert ಮಾಡಬೇಕು ಅಂದ್ರೆ ಫಸ್ಟ್ ನಿಮ್ಮ ಫೋನ್ಲಿ ಜಸ್ಟ್ ಎರಡು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಬೇಕಾಗುತ್ತೆ. ಈ ಒಂದು ಎರಡು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡ್ರಿ ಮತ್ತೆ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಂಡ್ರಿ ಅಂದ್ರೆ ಈಸಿಯಾಗಿ ನಿಮ್ಮ ಫೋನ್ iOS ಗೆ Convert ಕೂಡ ಆಗ್ಬಿಡುತ್ತೆ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ನಿಮ್ಮ ಆಂಡ್ರಾಯ್ಡ್ ಫೋನ್ ನ ತಗೊಳ್ಳಿ, ಡೈರೆಕ್ಟ್ ಆಗಿ ಗೂಗಲ್ ಪ್ಲೇ ಸ್ಟೋರ್ಗೆ ಬನ್ನಿ. ಅದಾದ್ಮೇಲೆ ಇಲ್ಲಿ ಸರ್ಚ್ ಮಾಡಿ iOS launcher ಅಂತ ನೋಡ್ಬೋದು. iOS launcher ಅಂತ ಸರ್ಚ್ ಮಾಡ್ತಂಗೆ ತುಂಬಾ ಅಪ್ಲಿಕೇಶನ್ಗಳಲ್ಲಿ ಇಶ್ಯೂ ಆಗುತ್ತೆ. ಆದ್ರೆ ಅಲ್ಲಿ ನೋಡ್ಬೋದು ಲಾಂಚರ್ OS ಅಂತ ಕಾಣುತ್ತಲ್ಲ, ಈ ಒಂದು ಅಪ್ಲಿಕೇಶನ್ ನಿಮ್ಮ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೊಬೇಕಾಗುತ್ತೆ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಅದಾದ್ಮೇಲೆ ಸಿಂಪಲ್ ಆಗಿ ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಅಪ್ಲಿಕೇಶನ್ ರೇಟಿಂಗ್ಸ್ ಮತ್ತೆ ಡೌನ್ಲೋಡ್ಸ್ ಅನ್ನ ಕೂಡ ಚೆಕ್ ಮಾಡ್ಕೊಳ್ಳಿ. 5 ಕೋಟಿಗಿಂತ ಅಧಿಕ ಜನ ಅಪ್ಲಿಕೇಶನ್ ಡೌನ್ಲೋಡ್ಸ್ ಕೂಡ ಮಾಡಿ ಇಟ್ಕೊಂಡಿದ್ದಾರೆ. ನಂತರ ಅಪ್ಲಿಕೇಶನ್ ಓಪನ್ ಮಾಡ್ದಂಗೆ ಈ ರೀತಿ ಇಂಟರ್ಫೇಸ್ ಕೂಡ ಬರುವಂತದ್ದು. ಸ್ವಲ್ಪ ಹೊತ್ತು ಇಲ್ಲಿ ವೆಯ್ಟ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಇಂಗ್ಲಿಷ್ ಅಂತ ಕಾಣ್ತಾ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಬೇಕಲ್ಲ, ಇಂಗ್ಲಿಷ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೆಕ್ಸ್ಟ್ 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 ಮಾಡಿ. ಅದಾದ್ಮೇಲೆ ನೋಡ್ಬೋದು ಗೆಟ್ ಸ್ಟಾರ್ಟೆಡ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಟಾರ್ಟಿಂಗ್ ನೀವು ಇಲ್ಲಿ ವಾಲ್ ಪೇಪರ್ನ ಸೆಲೆಕ್ಟ್ ಕೂಡ ಮಾಡ್ಕೊಬೇಕಾಗುತ್ತೆ. ಇಷ್ಟ ಬಂದಿರೋ ವಾಲ್ ಪೇಪರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಕೂಡ iPhone ಅಲ್ಲಿರುವ ವಾಲ್ ಪೇಪರ್ಗಳನ್ನ ಕೂಡ ಇಟ್ಟಿರ್ತಾರೆ. ಸಿಂಪಲ್ ಆಗಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಕಂಟಿನ್ಯೂ ವಿತ್ ಫ್ರೀ ವರ್ಷನ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಒಂದು ಆ್ಯಡ್ ಕೂಡ ಅಪ್ಲೈ ಆಗುವಂಥದ್ದು, ಅದನ್ನ ನೋಡಿ. ಅದಾದ್ಮೇಲೆ ನೋಡ್ಬೋದು ಹೆಲೋ ಅಂತ ಕೂಡ ಬರುತ್ತೆ. ಅಂದ್ರೆ ನೀವು ಸ್ಟಾರ್ಟಿಂಗು iPhone on ಮಾಡ್ದಂಗ ಯಾವ ಥರ ಬರುತ್ತೆ ಸೇಮ್ ಟು ಸೇಮ್ ಇಂಟರ್ಫೇಸ್ ನಿಮಗೆ ಬರುವಂಥದ್ದು. ಅದಾದ್ಮೇಲೆ ಸಿಂಪಲ್ ಆಗಿ ಟ್ಯಾಪ್ ಆನ್ ಸ್ಕ್ರೀನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಲೇಟರ್ ಮತ್ತೆ ಸೆಟ್ ಆಸ್ ಡಿಫಾಲ್ಟ್ ಅಂತ ಕಾಣುತ್ತಲ್ಲ, ಇಲ್ಲಿ ಸಿಂಪಲ್ ಆಗಿ ಸೆಟ್ ಆಸ್ ಡಿಫಾಲ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಡಿಫಾಲ್ಟ್ ಆ್ಯಪ್ ಅಲ್ಲಿ ಲಾಂಚರ್ OS ಅಂತ ಕಾಣುತ್ತಲ್ಲ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನ ಸೆಲೆಕ್ಟ್ ಮಾಡೋದ್ರಿಂದ ಇದು ಕಂಪ್ಲೀಟ್ ಆಗಿ ನಿಮ್ಮ ಫೋನ್ನ ಡಿಫಾಲ್ಟ್ ಕೂಡ ಆಗ್ಬಿಡುತ್ತೆ. ನೀವು ಏನೇ ಬ್ಯಾಕ್ ಬಂದ್ರು ಅಪ್ಲಿಕೇಶನ್ ಯೂಸ್ ಮಾಡಿದ್ರು ಕೂಡ ಈ ಒಂದು ಲಾಂಚರ್ ಪರ್ಮನೆಂಟ್ ಆಗಿ ಸೆಟ್ ಕೂಡ ಆಗಿರುತ್ತೆ. ಅದಾದ್ಮೇಲೆ ನೋಡ್ಬೋದು ಕೆಲವರು ನೋಟಿಫಿಕೇಶನ್ ತನ್ನ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಎಳೆದ್ರು ಅಂದ್ರೆ ನಿಮ್ಮ ಹಳೆಯ ಒಂದು ಫೋನ್ನ ನೋಟಿಫಿಕೇಶನ್ ಏನಿರುತ್ತೆ ಅದೇ ಆಗಿ ಬರುತ್ತೆ. ಆದ್ರೆ ನೀವು ಇದನ್ನ ಸೆಟ್ಟಿಂಗ್ ಕೂಡ ಮಾಡ್ಕೊಬೇಕಾಗುತ್ತೆ. ಸಿಂಪಲ್ ಆಗಿ ಈ ಒಂದು ಅಪ್ಲಿಕೇಶನ್ ಮತ್ತೆ ಓಪನ್ ಮಾಡ್ಕೊಳ್ಳಿ. ಅಲೋ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು ಇಲ್ಲಿ ಕಂಟ್ರೋಲ್ ಸೆಂಟರ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಒಂದು ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಈ ಒಂದು ಫೋನ್ ಸೆಂಟರ್ ಅನ್ನೋ ಒಂದು ಅಪ್ಲಿಕೇಶನ್ ಗೂಗಲ್ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಓಪನ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಒಂದು ಆಡ್ ಕೂಡ ಪ್ಲೇ ಆಗುವಂಥದ್ದು, ಆ ಒಂದು ಆಡ್ ಅನ್ನ ಕಂಪ್ಲೀಟ್ ಆಗಿ ನೋಡಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೂ ಕೂಡ ಲ್ಯಾಂಗ್ವೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ಅದಾದ್ಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೂ ಕೂಡ ಅಷ್ಟೇ ಯಾವ ರೀತಿಯ ಬ್ಯಾಕ್ಗ್ರೌಂಡ್ ನಿಮಗೆ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಡನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಕಂಟ್ರೋಲ್ ಸರ್ವಿಸ್ ಅಂತ ಕಾಣ್ತಾ, ಇಲ್ಲಿ ಸ್ಟಾರ್ಟಿಂಗ್ ಸ್ಟಾರ್ಟ್ ಅಂತ ಕಾಣ್ತದೆ. ಸಿಂಪಲ್ ಆಗಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕೆಲವೊಂದು ಪರ್ಮಿಷನ್ ಕೂಡ ಕೇಳುತ್ತೆ. ಆ ಒಂದು ಪರ್ಮಿಷನ್ ನೀವು ಗ್ರಾಂಟ್ ಮಾಡ್ತಾ ಇದ್ದಂಗೆ ಕಂಟ್ರೋಲ್ ಸೆಂಟರ್ ಅಲ್ಲಿ ಸೇಮ್ ಟು ಸೇಮ್ ನಿಮಗೆ iPhone ತರ ನೋಡಕ್ ಕೂಡ ಸಿಗುವಂತದ್ದು. ಫ್ರೆಂಡ್ಸ್, ಅದಾದ್ಮೇಲೆ ನೋಡ್ಬೋದು ಕಂಟ್ರೋಲ್ ಸೆಂಟರ್ನ ಯಾವ ತರ ಯೂಸ್ ಮಾಡಬೇಕು ಅಂದ್ರೆ ನೀವು ನೋಟಿಫಿಕೇಶನ್ ಮೇಲ್ಗಡೆಯಿಂದ ಎಳಿತಿರಲ್ಲ ಆ ತರ ಎಳಿಬೇಡಿ. ಸೈಡಲ್ಲಿ ನೋಡ್ಬೋದು ಒಂದು ಸಣ್ಣ ಕಡ್ಡಿ ಕೂಡ ಇಲ್ಲಿ ಕಾಣುತ್ತೆ. ಆ ಒಂದು ಕಡ್ಡಿನ ಸೈಡ್ ಈ ತರ ಮಾಡಿ ನೋಡ್ಬೋದು ನಿಮ್ಮ ಒಂದು ಕಂಟ್ರೋಲ್ ಸೆಂಟರ್ ಅಲ್ಲಿ ರೆಡಿ ಕೂಡ ಆಗಿರುತ್ತೆ. ನೀವು iPhone ಯಾವ ತರ ಯೂಸ್ ಮಾಡ್ತಿರಲ್ಲ ಸೇಮ್ ಟು ಸೇಮ್ ಲುಕ್ ನಿಮಗೆ ಈ ಒಂದು ಲಾಂಚರ್ ನಿಮಗೆ ನೋಡಕ್ಕೆ ಸಿಗುವಂಥದ್ದು. ಅದಾದ್ಮೇಲೆ ಹಾಗೆ ಕ್ಲೋಸ್ ಮಾಡಬೇಕು ಅಂದ್ರೆ ಜಸ್ಟ್ ಟ್ಯಾಪ್ ಮಾಡಿ ಆ ಒಂದು ಕಂಟ್ರೋಲ್ ಸೆಂಟರ್ ಅಲ್ಲಿ ಕ್ಲೋಸ್ ಕೂಡ ಆಗುತ್ತೆ. ಅದಾದ್ಮೇಲೆ ನೀವು ಇಲ್ಲಿ ಕಸ್ಟಮೈಸ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ನೋಡ್ಬೋದು ಕಸ್ಟಮೈಸ್ ಫೋನ್ ಸೆಂಟರ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಕಂಟ್ರೋಲ್ ಸೆಂಟರ್ ಅಲ್ಲಿ ಏನಾದ್ರು ಕಸ್ಟಮೈಸ್ ಮಾಡ್ಕೊಬೇಕು, ಕಂಟ್ರೋಲರ್ ಆಗಿರ್ಬೋದು, drawer position, animation, background change ಮಾಡಬೇಕು ಅಂದ್ರೆ ಇಲ್ಲೇ ಸೆಟ್ಟಿಂಗ್ ಕೂಡ ಇರುವಂತದ್ದು. ಸಿಂಪಲ್ ಆಗಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈ ರೀತಿಗೆ ಕಸ್ಟಮೈಸ್ ಕೂಡ ಮಾಡ್ಕೊಬೋದು, ಯಾವ್ದಾವ್ದು ಎಲ್ಲಿಗೆ ಬೇಕು ಮತ್ತೆ ಯಾವ್ದು ಬೇಡ ಪ್ರತಿಯೊಂದು ಕೂಡ ನೋಡ್ಕೊಂಡು ಸಿಂಪಲ್ ಆಗಿ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಡ್ರಾಯರ್ ಪೊಸಿಷನ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಸೆಟ್ಟಿಂಗ್ ಅನ್ನ ಮಾಡ್ಕೊಬೇಕು ಅಂದ್ರೆ ಅಲ್ಲೂ ಕೂಡ ಮಾಡ್ಕೊಬೋದು. ಮತ್ತೆ ಅನಿಮೇಷನ್ ಚೇಂಜ್ ಮಾಡ್ಕೊಳ್ತೀರಾ ಅಂದ್ರೆ ಸ್ವೈಪ್ ಮಾಡಿದಾಗ ಯಾವ ತರ ಅನಿಮೇಷನ್ ಬರಬೇಕು ಅದನ್ನು ಕೂಡ ತುಂಬಾ ಈಸಿಗೆ ಇಲ್ಲಿ ಸೆಲೆಕ್ಟ್ ಕೂಡ ಮಾಡ್ಕೊಬೋದು. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಮತ್ತೆ ಇನ್ನು ಬೇರೆ ಬೇರೆ ರೀತಿಯ ಕಸ್ಟಮೈಸ್ ಮಾಡ್ಕೊಬೇಕು ಅಂದ್ರೆ ಮತ್ತೆ ಸೆಟ್ಟಿಂಗ್ಸ್ಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಡೈನಾಮಿಕ್ ವ್ಯೂ ಬೇಕು ಅಂದ್ರೆ ಅದಕ್ಕೆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ. ಅದಾದ್ಮೇಲೆ ಲಾಕ್ ಸ್ಕ್ರೀನ್ ಅಲ್ಲಿ ನೀವು ಕಸ್ಟಮೈಸ್ ಮಾಡ್ಕೊಬೇಕು, ಸೇಮ್ ಟು ಸೇಮ್ iPhone look ಅನ್ನ ಕೊಡಬೇಕು ಅಂದ್ರೆ ಅದಕ್ಕೂ ಕೂಡ ಒಂದು ಅಪ್ಲಿಕೇಶನ್ ಕೂಡ ಇರುವಂತದ್ದು. ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಫೋನ್ನ ಸೇಮ್ ಟು ಸೇಮ್ iPhone ಆಗಿ Convert ಮಾಡ್ಕೊಂಡು ಯೂಸ್ ಕೂಡ ಮಾಡ್ಕೊಬೋದು. ಅದೇ ರೀತಿ ಬೇರೆ ಬೇರೆ ರೀತಿಯಿಂದ ಕಸ್ಟಮೈಸೇಷನ್ ಮಾಡ್ಕೊಳ್ತೀರಾ ಅಂದ್ರೆ ಆಪ್ಷನ್ ಕೂಡ ಈ ಒಂದು ಅಪ್ಲಿಕೇಶನ್ ತುಂಬಾ ಸಖತ್ತಾಗಿ ನೀಡಿದ್ದಾರೆ. ನೀವು iPhone ತಗೊಳ್ಳೋದೇ ಬೇಡ, ಈ ಒಂದು ಲಾಂಚರ್ನ ಡೌನ್ಲೋಡ್ ಮಾಡ್ಕೊಂಡು ತುಂಬಾ ಈಸಿಗೆ iPhone feel ಅನ್ನು ನೀವು ತಗೊಬೋದು. ಓವರ್ ಆಲ್ ಆಗಿ ಈ ಒಂದು ಅಪ್ಲಿಕೇಶನ್ ಅಂತೂ ತುಂಬಾ ಇಷ್ಟ ಆಯ್ತು ಗುರು. ನೋಡ್ಬೋದು ನೀವು ಯಾವುದೇ ಆಪ್ ಐಕಾನ್ ನೋಡ್ಬೋದು, ಮತ್ತೆ ಕಂಟ್ರೋಲ್ ಸೆಂಟರ್ ನೋಡ್ಬೋದು, ಪ್ರತಿಯೊಂದು ನಿಮ್ಗೆ iPhone ತರ ನೋಡಕ್ಕೆ ಸಿಗುತ್ತೆ, ಚೇಂಜಸ್ ಇರೋದಿಲ್ಲ. ಯಾರ್ಯಾರು iPhone ತಗೊಳ್ಳೋ ಪ್ಲಾನ್ ಅಲ್ಲಿ ಇದ್ರ ಅವ್ರು ಇವತ್ತೇ ಕ್ಯಾನ್ಸಲ್ ಮಾಡಿ ಈ ಒಂದು ಲಾಂಚರ್ನ ಒಂದ್ಸಲ ನಿಮ್ಮ ಆಂಡ್ರಾಯ್ಡ್ ಫೋನ್ ಅಲ್ಲಿ ಟ್ರೈ ಮಾಡಿ, ಅದೇ ಫೀಲ್ ನೀಡುತ್ತೆ ಗುರು, ಬೇರೆ ಏನು ಕೂಡ ಇರೋದಿಲ್ಲ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಯಾರು ಜಾಸ್ತಿ iPhone iPhone ಅಂತ ಇರ್ತಾರಲ್ಲ ಅವರಿಗೊಂದು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you for watching.